arivaltaanda. ಪರಶಿವನ ಪ್ರೀತಿ ಸಂಪಾದನೆಗೆ ಅನುಭಾವಿಗಳು, ಜ್ಞಾನಿಗಳು ಅನೇಕ ಮಾರ್ಗಗಳನ್ನು ತೋರಿಸಿದ್ದಾರೆ. ಅವೆಲ್ಲವುಗಳಲ್ಲಿ ಭಕ್ತಿ ಮಾರ್ಗವು ಬಹು ಸುಲಭವಾದುದೆಂದು, ಬೇಕಾದವರು ಅದನ್ನು ಅನುಸರಿಸಬಹುದೆಂದು ಅವರ ಹೇಳಿಕೆ. ಎಂದರೆ ಭಕ್ತಿ ಮಾರ್ಗವನ್ನು ಅನುಸರಿಸಲು ವೇದ, ಆಗಮ, ಪುರಾಣ ಶಾಸ್ತ್ರವನ್ನು ತಿಳಿದುಕೊಳ್ಳಲೇಬೇಕೆಂಬ ನಿಯಮವಿಲ್ಲ. ಶಿವನಲ್ಲಿ ನಂಬಿಕೆಯಿಟ್ಟು ಛಲದಿಂದ ಅದನ್ನು ಮುಂದುವರಿಸಿಕೊಂಡು ಹೋದರೆ ಸಾಕು ಎಂಬುದೇ ಅವರ ಅಂತರಾರ್ಥವೇ ವಿನಃ ತಿಳಿದುಕೊಂಡಷ್ಟು ಭಕ್ತಿ ಮಾರ್ಗವು ಆಚರಣೆಗೆ ಅತ್ಯಂತ ಸುಲಭವಲ್ಲ. ಆದುದರಿಂದಲೇ ಶರಣರು ಭಕ್ತಿ ಎಂಬುದ ಮಾಡಬಾರದು, ಗರಗಸದಂತೆ ಅದು ಹೋಗುತ್ತ ಕೊಯ್ಯುವುದು ಬರುತ್ತ ಕೊಯ್ಯುವುದು ನೋಡ ಎಂದು ಸಾರಿದ್ದಾರೆ. ಭಕ್ತಿಯಲ್ಲಿ ಮುಗ್ಧ ಭಕ್ತಿ ಶಿವನ ಪ್ರೀತಿಯನ್ನು ಬಹುಬೇಗ ಪಡೆಯುತ್ತದೆ. ಶಿವನು ನಿರಾಳನಾಗಿದ್ದಾನೆ, ನಿರ್ಗುಣ ನಿರಂಜನನಾಗಿದ್ದಾನೆ. ಅವನಿಗೆ ಹಸಿವೆ ನೀರಡಿಕೆಗಳಾಗುವುದಿಲ್ಲ. ನಮ್ಮ ಹಾಗೆ ರುಚಿಕರವಾದ ತಿಂಡಿಗಳನ್ನು ಅವನು ಬಯಸುವುದಿಲ್ಲ ಎಂಬೀ ಜ್ಞಾನವಿಲ್ಲದೆ ನಮ್ಮಂತೆಯೇ ಅವನಿಗೂ ಬಿಸಿಲು, ಚಳಿ, ಗಾಳಿಗಳಲ್ಲಿ ದೇಹಕ್ಕೆ ಕಷ್ಟವಾಗುತ್ತದೆ. ಅವನೂ ಒಳ್ಳೆಯ ರುಚಿ ರುಚಿಯಾದ ಆಹಾರವನ್ನು ಉಣಬಯಸುತ್ತಾನೆ ಎಂದು ತಿಳಿಯುವುದೇ ಮುಗ್ಧ ಭಕ್ತನ ಲಕ್ಷಣ. ಹಾಗೆ ತಿಳಿದು ಶಿವನ ಊಟಕ್ಕೂ ಅವನ ದೇಹಕ್ಕೂ ಏನಾದರೂ ಕೊಡಬೇಕೆಂಬ ಒಂದು ನಿಯಮವನ್ನು ಅವನು ಹಿಡಿಯುತ್ತಾನೆ. ಅದು ತಪ್ಪದಂತೆ ನಡೆದುಕೊಳ್ಳುತ್ತಾನೆ. ತನ್ನ ಅನೇಕ ತೊಂದರೆಗಳನ್ನು ಬದಿಗಿರಿಸಿ, ಅಡ್ಡಿ ಆತಂಕಗಳನ್ನು ನಿರ್ಲಕ್ಷಿಸಿ, ತನಗಿಲ್ಲದಿದ್ದರೂ ಚಿಂತೆ ಇಲ್ಲ, ಶಿವನಿಗೆ ಇಲ್ಲವಾಗಬಾರದು, ಅವನಿಗೆ ತೊಂದರೆಯಾಗಬಾರದೆಂಬ ಭಾವದಿಂದ ಭಕ್ತಿಯನ್ನು, ನಿಯಮವನ್ನು ಮುಂದುವರಿಸಿಕೊಂಡು ಹೋಗುತ್ತಾನೆ. ಅದು ತಪ್ಪಿದಾಗ, ಛಲ ಮುರಿದಾಗ ತನ್ನನ್ನು ತಾನೇ ಶಿವನಿಗೆ ಅರ್ಪಿಸುತ್ತಾನೆ, ಮುಕ್ತಿ ಪಡೆಯುತ್ತಾನೆ. ಅಂತಹ ಮುಕ್ತ ಜೀವರಲ್ಲಿ ಅರಿವಾಳ್ತಾಂಡನೂ ಒಬ್ಬ. ಚೋಳ ದೇಶದ ಕಣಮಂಗಲಂ ಎಂಬ ಊರಿನಲ್ಲಿ ಅವನು ವಾಸಿಸುತ್ತಿದ್ದ. ಮನೆತನದಿಂದ ಅವನು ಶ್ರೀಮಂತನೂ ಆಗಿರಲಿಲ್ಲ. ಕೂಲಿಯ ಕೆಲಸ ಮಾಡಿ ಹೊಟ್ಟೆ ತುಂಬಿಕೊಳ್ಳುತ್ತಿದ್ದ. ಆದರೆ ಯಾವ ಪೂರ್ವಜನ್ಮದ ಪುಣ್ಯವೋ ಏನೋ, ಶಿವನಲ್ಲಿ ಅವನಿಗೆ ಮೊದಲಿಂದಲೂ ಅಪಾರವಾದ ಭಕ್ತಿ ಇದ್ದಿತು. ಕೆಲಸ ಮಾಡಬೇಕಾದರೂ ಶಿವಭಕ್ತರ ಹೊಲಗಳಿಗೆ ಹೋಗುತ್ತಿದ್ದನೇ ವಿನಃ ಮತ್ತಾರ ಹೊಲಕ್ಕೂ ಹೋಗುತ್ತಿರಲಿಲ್ಲ. ಆದುದರಿಂದಲೇ ಅವನನ್ನು ಜನರು ಶಿವಭಕ್ತ ಕಿಂಕರ ಎಂದು ಕರೆಯುತ್ತಿದ್ದರು. ಅವನ ಇನ್ನೊಂದು ನಿಯಮವೆಂದರೆ ತಾನಾಗಿ ಕೆಲಸ ಹುಡುಕಿಕೊಂಡು ಹೋಗುತ್ತಿರಲಿಲ್ಲ. ಹೊಲದ ಒಡೆಯರು ಹೇಳಿ ಕಳಿಸಿದಾಗ ಹೋಗುತ್ತಿದ್ದ. ಮೈಗಳ್ಳತನ ತೋರದೆ ಪ್ರಾಮಾಣಿಕನಾಗಿ ದುಡಿಯುತ್ತಿದ್ದುದರಿಂದ ಅವನನ್ನು ಕೆಲಸಕ್ಕೆ ಕರೆಯಲು ಯಾರೂ ಮರೆಯುತ್ತಿರಲಿಲ್ಲ. ಅಲ್ಲದೆ ಇತ್ತಿತ್ತಲಾಗಿ ಹೊಲದೊಡೆಯರಲ್ಲಿ ಅವನು ಬಂದು ಗದ್ದೆಯಲ್ಲಿ ಕೆಲಸ ಮಾಡಿದರೆ ಬೆಳೆ ಬಹಳ ಹುಲುಸಾಗುವುದೆಂಬ ಭಾವನೆಯೂ ಬೇರೂರಿತ್ತು. ಆದುದರಿಂದ ನಾ ಮುಂದೆ ತಾ ಮುಂದೆ ಎಂದು ಹೊಲದೊಡೆಯರು ಅವನನ್ನು ಕೆಲಸಕ್ಕೆ ಕರೆಯುತ್ತಿದ್ದರು. ಗದ್ದೆಗಳಲ್ಲಿ ನೆಲ್ಲು ಕೊಯ್ಲಿಗೆ ಬಂದಾಗಲಂತೂ ಅರಿವಾಳ್ ತಾಂಡನಿಗೆ ಬಿಡುವೇ ಇರುತ್ತಿರಲಿಲ್ಲ. ಎಲ್ಲರೂ ಅವನನ್ನು ನೆಲ್ಲು ಕೊಯ್ಯಲು ಕರೆಯುವವರೇ. ಅವನ ದುಡಿಮೆಗೆ ಪ್ರತಿಯಾಗಿ ಒಡೆಯರು ಸಾಮಾನ್ಯವಾಗಿ ಕಾರು ನೆಲ್ಲನ್ನು ಕೊಡುತ್ತಿದ್ದರು. ಆ ನೆಲ್ಲನ್ನು ಮನೆಗೊಯ್ದು ಅದರಲ್ಲಿ ಒಂದಿಷ್ಟನ್ನು ಪ್ರತಿದಿನವೂ ತನ್ನ ಊರಿನ ಸಮೀಪದಲ್ಲಿಯೇ ಇದ್ದ ತಿರುನಲ್ಲೂರ ಶಿವನಿಗೆ ಅರ್ಪಿಸಿ ಬರುವ ಭಕ್ತಿಯನ್ನು ಅವನು ಮೊದಲಿನಿಂದಲೂ ನಡೆಸಿಕೊಂಡು ಬಂದಿದ್ದನು. ಏನು ತಪ್ಪಿದರೂ ಆ ನಿಯಮ ಮಾತ್ರ ತಪ್ಪುತ್ತಿರಲಿಲ್ಲ. ಶಿವನಿಗೂ ಪ್ರತಿದಿನವೂ ನನ್ನಂತೆ ಹಸಿವೆ ಆಗ್ತದೆ. ಆದುದರಿಂದ ಅವನಿಗೂ ಊಟ ಬೇಕು. ಆದರೆ ನಾನು ಮಾಡಿದ ಅನ್ನವನ್ನು ಪೂಜಾರಿಗಳು ತೆಗೆದುಕೊಳ್ಳುವುದಿಲ್ಲ. ಹಾಗಾದರೆ ಏನು ಮಾಡಬೇಕು? ಭತ್ತವನ್ನೇ ಕುಟ್ಟಿ ಅಕ್ಕಿ ಮಾಡಿ ಪೂಜಾರಿಗೆ ಕೊಡಬೇಕು. ಆ ಅಕ್ಕಿಯಿಂದ ಅನ್ನ ಮಾಡಿ ಶಿವನಿಗೆ ಕೊಡಲು ಪ್ರಾರ್ಥಿಸಬೇಕು ಎಂದು ವಿಚಾರಿಸಿ ಪೂಜಾರಿಯ ಬಳಿ ಬಂದು ಅಂಗಲಾಚಿಕೊಂಡಿದ್ದ. ಅವನ ಮುಗ್ಧ ಸ್ವಭಾವವನ್ನು ಕಂಡ ಪೂಜಾರಿಯು ಅದಕ್ಕೆ ಒಪ್ಪಿಕೊಂಡಿದ್ದನು. ಅಂದಿನಿಂದ ನಡೆದುಕೊಂಡು ಬಂದಿತ್ತು ಆ ನಿಯಮ. ನಸುಕಿನಲ್ಲಿಯೇ ಎದ್ದು ಅಕ್ಕಿಯನ್ನು ಕಟ್ಟಿಕೊಂಡು ತಿರುನಲ್ಲೂರಿಗೆ ಹೋಗುವ ಅರಿವಾಳ್ ತಾಂಡನನ್ನು ನಿತ್ಯವೂ ಯಾರಾದರೂ ಕಾಣಬಹುದಿತ್ತು. ಶಿವ ಮಂದಿರದ ಮುಂದೆ ಬಂದು ನಿಂತು ಕಿವಿ ಹಿಡಿದು ಕೈ ಮುಗಿದು, ಶಿವನೇ, ನೀನು ಬಹಳ ದಿನ ಬಾಳು, ನೀನೇ ನನ್ನ ಚಿನ್ನ, ನೀನೇ ನನ್ನ ಚೆನ್ನ, ಈ ಜಗತ್ತಿನ ನಿನ್ನನ್ನು ಬಿಟ್ಟು ನನಗಾರು ಗತಿಯಿಲ್ಲ, ಈ ಅಕ್ಕಿಯ ಅನ್ನವನ್ನು ಉಂಡು ಗಟ್ಟಿಮುಟ್ಟಿಯಾಗಿರು ಎಂದು ಬೇಡಿಕೊಂಡು ಪೂಜಾರಿಗೆ ಅಕ್ಕಿಯನ್ನು ಕೊಟ್ಟು ಹಿಂದಿರುಗುತ್ತಿದ್ದನು. ದಿನಗಳೆದಂತೆ ಶಿವನ ಭಕ್ತಿ ಅಧಿಕವಾಗತೊಡಗಿತು. ಗದ್ದೆಯಲ್ಲಿ ಭತ್ತವನ್ನು ಕೊಯ್ಯುತ್ತಿರುವಾಗಲೂ ಅವನ ಮನಸ್ಸು ಶಿವನಲ್ಲಿಯೇ ನೆಟ್ಟಿರುತ್ತಿತ್ತು. ಆತನಿಗೆ ಒಂದೇ ಚಿಂತೆ, ಎಂದು ಭತ್ತವನ್ನು ಕುಟ್ಟಿ ಅಕ್ಕಿಯನ್ನು ಮಾಡಿ ಕೂಡಲೇ ಹೋಗಿ ಅವನಿಗೆ ತಲುಪಿಸಿ ಧನ್ಯನಾಗುವೆನೇನೋ ಎಂಬ ಭಾವದಲ್ಲಿ ದಿನ ಮತ್ತು ರಾತ್ರಿಗಳನ್ನು ಕಳೆಯುತ್ತಿದ್ದನು. ಕಾಳಿನ ಭಾರದಿಂದ ಬಾಗಿ ತಲೆಬಾಗುತ್ತಿರುವ ಭತ್ತದ ಗೊನೆಗಳು ಶಿವನಿಗೆ ನಮ್ಮನ್ನೂ ಅರ್ಪಿಸು ಎಂದು ಬೇಡಿಕೊಳ್ಳುತ್ತಿರುವಂತೆ ಅವನಿಗೆ ಕೆಲಸ ಮಾಡುವಾಗ ಭಾಸವಾಗುತ್ತಿತ್ತು. ಆದ್ದರಿಂದ ಅವುಗಳನ್ನು ಬೇಗ ಬೇಗನೆ ಕೊಯ್ದು ಮೆದೆ ಹಾಕಿ ಅವಸರವಾಗಿ ರಾಶಿ ಮಾಡಿ ನೆಲ್ಲನ್ನು ಶಿವನಿಗರ್ಪಿಸಲು ಒಯ್ಯುತ್ತಿದ್ದ. ಈ ನಿಯಮ ಚಾಚೂ ತಪ್ಪದೆ ಅನೇಕ ದಿನ ಮುಂದುವರಿಯಿತು. ಒಂದು ಸಲ ಒಬ್ಬ ಹೊಲದೊಡೆಯನು ಕಾರು ನೆಲ್ಲನ್ನು ಕೂಲಿಯಾಗಿ ಕೊಡುವುದಕ್ಕೆ ಪ್ರತಿಯಾಗಿ ಅರಿವಾಳ್ ತಾಂಡನ ಮೇಲಿನ ಪ್ರೇಮದಿಂದಲೂ ಏನೋ ಗಂಧಶಾಲೆಯನ್ನು ಕೊಟ್ಟ. ಅದು ಒಂದು ಅತ್ಯಂತ ಪರಿಮಳಭರಿತವಾದ ಶ್ರೇಷ್ಠವಾದ ಅಕ್ಕಿ. ಆ ಅಕ್ಕಿಯ ಸುವಾಸನೆ, ಅದರ ಅನ್ನದ ರುಚಿಯನ್ನು ನೋಡಿದ ಅರಿವಾಳ್ ತಾಂಡ ದಿನಾಲೂ ಇಂತಹ ಅಕ್ಕಿಯನ್ನೇ ಶಿವನಿಗೆ ಸಮರ್ಪಿಸಿದರೆ ಅವನು ಸುಳಿಗೊಂಡು ಆರೋಗ್ಯ ಕಾಯನಾಗಿ ಬೆಳೆಯುತ್ತಾನೆ. ಕಾರು ನೆಲ್ಲಿನ ಅನ್ನ ಬಹಳ ಬಿರುಸು, ಅಲ್ಲದೆ ಅದಕ್ಕೆ ಸುವಾಸನೆಯೂ ಇರುವುದಿಲ್ಲ. ಅದನ್ನು ಅರಗಿಸುವುದು ಬಹಳ ಕಷ್ಟ.
ಕೋಮಲ ಕಾಯನಾದ ಶಿವನ ಹೊಟ್ಟೆಗೆ ಅದು ಸರಿ ಬರುವುದಿಲ್ಲ. ಇಷ್ಟು ದಿನಗಳವರೆಗೆ ನನಗಿದು ತಿಳಿಯದೇ ಹೋಯಿತಲ್ಲ, ಛೆ, ಅನ್ಯಾಯವಾಗಿ ಹೋಯಿತು. ಇನ್ನು ಮೇಲೆ ದಿನಾಲು ಗಂಧಶಾಲಿಯನ್ನೇ ಶಿವನಿಗೆ ಅರ್ಪಿಸಬೇಕು. ಹೊಲದೊಡೆಯರಿಂದ ಅವುಗಳನ್ನೇ ಕೂಲಿಯಾಗಿ ಪಡೆಯಬೇಕು. ಕಡಿಮೆ ಕೊಟ್ಟರೂ ಚಿಂತೆ ಇಲ್ಲ. 2-3 ಹೊಲಗಳಲ್ಲಿ ಕೂಲಿ ಮಾಡಿ ಅದನ್ನೇ ಕೂಡಿಸಬೇಕು. ನಾನು ಅವನ್ನು ಊಟ ಮಾಡದೆ ಎಲ್ಲವನ್ನೂ ಶಿವನಿಗೇ ಅರ್ಪಿಸಬೇಕು. ಜೊತೆಗೆ ಕೀರೆಯ ಸೊಪ್ಪನ್ನು, ಮಾವಿನ ಕಾಯಿಯನ್ನು ಒಯ್ಯಬೇಕು. ಮಾವಿನ ಕಾಯಿಯನ್ನು ಹಾಕಿ ಮಾಡಿದ ಕೀರೆಯ ಸೊಪ್ಪು ರುಚಿಕರವಾಗಿರುವುದರ ಜೊತೆಗೆ ದೇಹಕ್ಕೆ ಆರೋಗ್ಯಕರವೂ ಎಂದು ಕೇಳಿದ್ದೇನೆ. ಶಿವನು ಗಂಧಶಾಲಿ ಅನ್ನದ ಜೊತೆಗೆ ಈ ಸೊಪ್ಪನ್ನು ಉಣ್ಣಲಿ, ಕಳೆಗೊಂಡು ಆರೋಗ್ಯಕಾಯನಾಗಿ ಬೆಳೆಯಲಿ ಎಂದು ನಿರ್ಧರಿಸಿ ಅಂದಿನಿಂದ ಗಂಧಶಾಲಿ, ಕೀರೆಯ ಸೊಪ್ಪು, ಮಾವಿನಕಾಯಿ ಇವುಗಳನ್ನು ತಿರುನಲ್ಲೂರ ಶಿವನಿಗೆ ಅರ್ಪಿಸಲು ಮೊದಲು ಮಾಡಿದ. ತಾನು ಮಾತ್ರ ಕಾರು ನೆಲ್ಲಿನ ಅನ್ನವನ್ನೇ ಊಟ ಮಾಡುತ್ತಿದ್ದ. ವರ್ಷಗಳು ಉರುಳಿದವು. ಅರಿವಾಳ್ತಾಂಡನ ಭಕ್ತಿಯ ಪರೀಕ್ಷೆಯೋ ಎಂಬಂತೆ ಒಂದು ಘಟನೆ ನಡೆಯಿತು. ಆ ವರ್ಷ ಆ ಊರಿನ ಶಿವಭಕ್ತರೆಲ್ಲ ಹೆಚ್ಚಾಗಿ ಗಂಧಶಾಲಿಯನ್ನೇ ಬಿತ್ತಿದ್ದರು. ಇತ್ತಿತ್ತಲಾಗಿ ಅವುಗಳಿಗೆ ಏನೇ ಹೆಚ್ಚಿನ ಬೆಲೆ ಇರುತ್ತಿತ್ತು. ಎಲ್ಲೋ ಒಬ್ಬಿಬ್ಬರು ಕಾರು ನೆಲ್ಲನ್ನು ಬಿತ್ತಿದ್ದರು. ಆದುದರಿಂದ ಅರಿವಾಳ್ತಾಂಡನಿಗೆ ಗಂಧಶಾಲಿಯೇ ಕೂಲಿಯಾಗಿ ದೊರೆಯುತ್ತಿತ್ತೇ ವಿನ ಕಾರು ನೆಲ್ಲು ಸಿಕ್ಕುತ್ತಿರಲಿಲ್ಲ. ಆದರೆ ದೊರೆತ ಗಂಧಶಾಲಿ ಎಲ್ಲವನ್ನೂ ಶಿವನಿಗೆ ಅರ್ಪಿಸುವ, ಕೇವಲ ಕಾರು ನೆಲ್ಲನ್ನು ಮಾತ್ರ ತಾನು ಸೇವಿಸುವ ವ್ರತವನ್ನು ಅರಿವಾಳ್ತಾಂಡನು ಹಿಡಿದಿದ್ದನಾದ್ದರಿಂದ ಅವನು ಅದನ್ನು ತಪ್ಪುವಂತಿರಲಿಲ್ಲ. ಮೊದಮೊದಲು 4-8 ದಿನ ಅಲ್ಪ ಸ್ವಲ್ಪ ಕಾರು ನೆಲ್ಲು ಸಿಕ್ಕಿತು. ಅದನ್ನೇ ಅವನು ಸೇವಿಸಿ ಗಂಧಶಾಲಿಯನ್ನು ಶಿವನಿಗೆ ಅರ್ಪಿಸಿದನು. ಆಮೇಲೆ ಕಾರು ನೆಲ್ಲು ಅವನಿಗೆ ಸಿಗದಂತಾಯಿತು. ಮತ್ತೊಬ್ಬರಲ್ಲಿ, ಶಿವಭಕ್ತರಲ್ಲದವರಲ್ಲಿ ಕೇಳದ ನಿಯಮವು ಅವನದು. ಆದುದರಿಂದ ಉಪವಾಸ ಬೀಳಬೇಕಾದ ಪ್ರಸಂಗ ಉಂಟಾಯಿತು. ಆದರೂ arivaltaanda ಅಂಜಲಿಲ್ಲ. ಶಿವಾರ್ಪಿತವಾಗಲಿರುವ ಗಂಧಶಾಲಿಯನ್ನು ತನಗಾಗಿ ಅವನು ತೆಗೆದುಕೊಳ್ಳಲಿಲ್ಲ. ಮತ್ತೊಬ್ಬರಲ್ಲಿ ಗೋಗರೆದು ಕಾರು ನೆಲ್ಲನ್ನು ತರಲಿಕ್ಕೂ ಹೋಗಲಿಲ್ಲ. ಕೂಲಿ ಮಾಡಿ ದೊರೆತ ಗಂಧಶಾಲಿಯನ್ನು ಶಿವನ ಆರೋಹಣೆಗೆ ಕೊಡುತ್ತಾ ತಾನು ಉಪವಾಸ ಮಾಡಿದನು. ಹೀಗೆಯೇ 20 ದಿನಗಳು ಕಳೆದವು. ಅವನ ಆಚಲ, ಅಧಿಕ ನಿಷ್ಠೆ ಶಿವನ ಮನಸ್ಸನ್ನು ಕರಗಿಸಿತು. 20 ದಿನಗಳವರೆಗೆ ಪರೀಕ್ಷಿಸಿದ್ದಾಯಿತು. ಇನ್ನೂ ಹೆಚ್ಚು ತೊಂದರೆ ಕೊಡುವುದು ತರವಲ್ಲ ಎಂದು ವಿಚಾರಿಸಿದ ಕರುಣಾಕರನಾದ ಶಿವನು ಅರಿವಾಳ್ತಾಂಡನನ್ನು ತನ್ನ ಸನ್ನಿಧಿಯಲ್ಲಿಯೇ ಇರಿಸಿಕೊಳ್ಳ ಬಯಸಿದ. ತನ್ನ ಭಕ್ತನ ಮಹಿಮೆಯನ್ನು ಪಾರ್ವತಿಗೂ ತೋರಿಸಬೇಕೆಂದು ಬಯಸಿ ಅವಳ ಒಡಗೂಡಿ ತಿರುನಲ್ಲೂರ ಸಮೀಪದ ಗದ್ದೆಯಲ್ಲಿ ಬಂದು ನಿಂತನು. 20 ದಿನಗಳವರೆಗೆ ಉಪವಾಸವಿದ್ದು ದೇಹ ಶಕ್ತಿಯೆಲ್ಲ ಕ್ಷೀಣಿಸಿದ್ದರೂ ಅರಿವಾಳ್ತಾಂಡನು ಕೂಲಿ ಮಾಡುವುದನ್ನು, ಅದರಿಂದ ಬಂದ ಗಂಧಶಾಲಿಯನ್ನು ಶಿವನಿಗೆ ಅರ್ಪಿಸುವ ನಿಯಮವನ್ನು ತಪ್ಪಿಸಿರಲಿಲ್ಲ.
ದೂರದಿಂದ ಅಕ್ಕಿಯನ್ನು ತೆಗೆದುಕೊಂಡು ಬರುತ್ತಿದ್ದ ತನ್ನ ಪ್ರಿಯ ಭಕ್ತನನ್ನು ಶಿವನು ಗಿರಿಜೆಗೆ ತೋರಿಸಿದನು. ಅವಳಿಗೆ ಬಹಳ ಆಶ್ಚರ್ಯವಾಯಿತು. ಇವನೆಂಥ ಭಕ್ತ! ಹಣೆಯಲ್ಲಿ ವಿಭೂತಿ ಇಲ್ಲ, ಕೊರಳಲ್ಲಿ ರುದ್ರಾಕ್ಷಿ ಇಲ್ಲ, ಕೈಯಲ್ಲಿ ಕರಂಡಕವಿಲ್ಲ, ಸ್ನಾನವನ್ನಾದರೂ ಮಾಡಿರುವನೋ ಇಲ್ಲವೋ, ಬಟ್ಟೆಯೆಲ್ಲ ಹೊಲಸಾಗಿದೆ, ಟೊಂಕದಲ್ಲಿ ಕುಡುಗೋಲನ್ನು ಸಿಕ್ಕಿಸಿಕೊಂಡಿದ್ದಾನೆ. ಶಿವಮಂತ್ರವಂತೂ ಇಂಥವನ ತಲೆಯಲ್ಲಿ ಹೋಗಲು ಸಾಧ್ಯವೇ ಇಲ್ಲ. ಶಿವಪೂಜಾ ವಿಧಾನವಂತೂ ಇವನಿಗೆ ಎಳ್ಳಷ್ಟು ತಿಳಿದಿರಲಿಕ್ಕಿಲ್ಲ. ಇಂಥವನನ್ನು ಶಿವನು ಶ್ರೇಷ್ಠ ಭಕ್ತನೆಂದು ಹೊಗಳುತ್ತಿರುವನಲ್ಲ ಎಂದು ಉದ್ಗಾರ ತೆಗೆದಳು. ಅದನ್ನು ಕೇಳಿದ ಶಿವನು ಗಿರಿಜೆಯನ್ನು ಉದ್ದೇಶಿಸಿ, ಈ ನನ್ನ ಭಕ್ತನಿಗೆ ಪೂಜಾ ವಿಧಾನ ತಿಳಿಯದು, ಮತ್ತೊಬ್ಬರ ಸೊತ್ತನ್ನು ಎತ್ತಿ ಹಾಕುವುದೂ ತಿಳಿಯದು, ನನ್ನನ್ನು ಕೊಂಡಾಡಲೂ ಇವನಿಗೆ ಬರುವುದಿಲ್ಲ, ಸುಳ್ಳಾಡಲೂ ಇವನಿಗೆ ಬರುವುದಿಲ್ಲ. ನನ್ನ ನಿಜವನ್ನು ತಿಳಿಯದೆ ಹಾಡಿದ ಹಾಡು ಕೇವಲ ಶಬ್ದ ಸೌಂದರ್ಯದಿಂದ ತುಂಬಿರುತ್ತದೆಯೇ ವಿನ ಭಾವ ಸೌಂದರ್ಯದಿಂದ ತುಂಬಿರುವುದಿಲ್ಲ. ಚಾರಿತ್ರ ಶುದ್ಧಿ ಇಲ್ಲದವನ ಪೂಜೆ ನನ್ನನ್ನು ತಣಿಸದು. ವಿಭೂತಿ ರುದ್ರಾಕ್ಷಿಗಳ ಮಹತ್ವ ಮರೆಯದೇ ಧರಿಸಿದಾಗ ಬಾಹ್ಯ ಆಡಂಬರದ ದ್ಯೋತಕಗಳಾಗುತ್ತವೆ. ಈ ನನ್ನ ಭಕ್ತನ ಮಹಿಮೆ ನಿನಗೆ ತಿಳಿಯದು. ನನಗೆ ಕಿಂಚಿತ್ ಕಷ್ಟವಾದರೂ ಅದನ್ನವನು ಸಹಿಸಲಾರ. ಅಕೋ, ಅವನ ಕೈಯಲ್ಲಿ ಹಿಡಿದಿರುವ ಅಕ್ಕಿಯ ಗಂಟು ನಿನಗೆ ಕಾಣಿಸುತ್ತದೆಯೇ? ದಿನಾಲೂ ಆ ಅಕ್ಕಿಯ ಅನ್ನವನ್ನು ನನಗೆ ಊಟ ಮಾಡಿಸುವ ನಿಯಮವನದು. ನಾನು ಮಾನವರಂತೆ ಊಟ ಮಾಡುತ್ತೇನೆಂದು ಅವನ ನಂಬಿಕೆ. ಯಾರೂ ಹೇಳಿಕೊಟ್ಟದ್ದಲ್ಲ. ಯಾವ ಶಾಸ್ತ್ರ ಪುರಾಣವನ್ನೂ ಅವನು ಓದಿಲ್ಲ. ತನಗೆ ಹಸಿವೆಯಾಗುವುದರಿಂದ ಶಿವನಿಗೂ ಹಸಿವೆಯಾಗುತ್ತದೆ ಎಂದು ಅವನ ಭಾವನೆ. ಸ್ವಂತ ಅನುಭವದಿಂದ ಬಂದ ಜ್ಞಾನವದು. ಆದುದರಿಂದಲೇ ನನಗೆ ಅನ್ನ ಮಾಡಿ ಉಣಿಸಲು ಗಂಧಶಾಲೆಯನ್ನು ದಿನಾಲೂ ಪೂಜಾರಿಗೆ ಕೊಟ್ಟು ಬರುತ್ತಾನೆ. ಏನು ತಪ್ಪಿದರೂ ಈ ನಿಯಮ ಮಾತ್ರ ಎಂದೂ ತಪ್ಪಿಲ್ಲ. ತಾನು ಆ ಅಕ್ಕಿಯನ್ನು ಕೊಡದಿದ್ದರೆ ನನಗೆ ಅನ್ನ ಸಿಕ್ಕುವುದಿಲ್ಲ, ಹಸಿವೆಯಿಂದಾಗಿ ನಾನು ಕಂಗೆಡುತ್ತೇನೆ. ಅಂತಹ ಸುಕುಮಾರನಿಗೆ ಹಾಗಾಗಬಾರದು. ಹಾಗಾದರೆ ನನ್ನಂತಹ ಸೇವಕನಿದ್ದು ಏನು ಪ್ರಯೋಜನ ಎಂಬ ಭಾವನೆಯೇ ಅವನ ಈ ಭಕ್ತಿಗೆ ಕಾರಣ. ನೀನು ನನ್ನ ಅರ್ಧಾಂಗಿಯಾಗಿದ್ದು ನನ್ನ ಹೊಟ್ಟೆ ನೆತ್ತಿಯನ್ನು ಈ ಭಕ್ತನಷ್ಟು ಚೆನ್ನಾಗಿ ನೋಡಿಕೊಂಡು ಬಂದಿರುವೆಯಾ? ಈಗ 20 ದಿನಗಳಿಂದ ಉಪವಾಸವಿದ್ದರೂ ನಾನು ಉಪವಾಸವಿರಬಾರದೆಂದು ಅಕ್ಕಿಯನ್ನು ತೆಗೆದುಕೊಂಡು ಬರುತ್ತಿದ್ದಾನೆ. ಅದಕ್ಕೆ ಅಡ್ಡಿಯುಂಟಾದರೆ ಮುಂದೇನಾಗುವುದೆಂದು ನೋಡಬಯಸುವೆಯಾ? ನೋಡು ಹಾಗಾದರೆ ಇನ್ನು ಎಂದು ಶಿವನು ಕೂಡಲೇ ಭಯಂಕರ ಬಿರುಗಾಳಿಯನ್ನು ನಿರ್ಮಿಸಿದನು. ಬಿರುಗಾಳಿಯ ರಭಸಕ್ಕೆ ಎದ್ದ ಧೂಳಿ ತರಗರಗಳು ಅರಿವಾಳ್ ತಾಂಡನ ಕಣ್ಣಿಗೆ ಏನನ್ನೂ ಕಾಣದಂತೆ ಮಾಡಿದ. ಕೈಯಲ್ಲಿ ಹಿಡಿದ ಕೀರೆಯ ಸೊಪ್ಪು ಎಲ್ಲಿ ಗಾಳಿಗೆ ಹಾರಿ ಹೋಗುವುದೋ, ಎಲ್ಲಿ ಅಕ್ಕಿಯ ಗಂಟನ್ನು ಬಿರುಗಾಳಿ ಎತ್ತಿಕೊಂಡು ಹೋಗುವುದೋ ಎಂದು ಭಯದಿಂದ ನಿಶ್ಶಕ್ತನಾಗಿದ್ದರೂ ಔಚಿ ಗಟ್ಟಿಯಾಗಿ ಹಿಡಿದುಕೊಂಡು ಮುಂದುವರಿಯುತ್ತಿದ್ದಂತೆ ಹಾದಿ ತಪ್ಪಿ ಹೋಯಿತು. ಗದ್ದೆಯಲ್ಲಿಯೇ ಎಡವುತ್ತಾ ಬೀಳುತ್ತಾ ಮತ್ತೆ ಏಳುತ್ತಾ, ಇಂತಹ ಬಿರುಗಾಳಿ ಏಕೆ ಬೀಸಿತೋ ಏನೋ, ನಾನು ಅಕ್ಕಿಯನ್ನು ಕೊಡಲು ತಡವಾಗುತ್ತದೆಯೋ ಏನೋ, ಹಾಗಾದರೆ ನನ್ನ ಶಿವನು ಇಂದು ಬಹಳ ಹೊತ್ತು ಹಸಿದಿರಬೇಕಾಗುತ್ತದೆ. ನನ್ನಿಂದಾಗಿ ಶಿವನಿಗೆ ಇಂತಹ ಕಷ್ಟ ಪ್ರಾಪ್ತವಾಯಿತು, ಇದನ್ನು ಹೇಗೆ ಸಹಿಸಲಿ ಎಂದು ಚಿಂತಿಸುತ್ತಾ ತನ್ನಲ್ಲಿದ್ದ ಶಕ್ತಿ ಎಲ್ಲವನ್ನೂ ಉಪಯೋಗಿಸಿ ಹೆಜ್ಜೆ ಇಡುತ್ತಿದ್ದಂತೆ ಕಾಲು ಕೂರಕಲಿನಲ್ಲಿ ಸಿಕ್ಕಿ ನೆಲಕ್ಕೆ ದಪ್ಪನೆ ಬಿದ್ದು ಬಿಟ್ಟ. ಕೀರೆಯ ಸೊಪ್ಪು ಗಾಳಿಯಲ್ಲಿ ಹಾರಿ ಹೋಯಿತು. ಅಕ್ಕಿಯ ಗಂಟು ಬಿಚ್ಚಿ ಹೋಗಿ ಅಕ್ಕಿಯೆಲ್ಲ ಚೆಲ್ಲಾಪಿಲ್ಲಿಯಾದವು. ಗಾಳಿಯ ರಭಸಕ್ಕೆ ಒಂದಿಷ್ಟು ಎಲ್ಲಿಯೋ ಹೋಗಿ ಬಿದ್ದವು. ಮೇಲೆ ಉಸುಕು ಮಣ್ಣು ಬಿದ್ದು ಉಳಿದವು ಕಾಣದಂತಾದವು. ಕಣ್ಣು ತೆಗೆದರೆ ಧೂಳಿ ಹರಳುಗಳು ತುಂಬಿದವು. ಅರಿವಾಳ್ ತಾಂಡನ ಜೀವವೇ ಹೋದಂತಾಯಿತು. ಅಯ್ಯೋ, ಶಿವನ ಬಾಯ ತುತ್ತನ್ನು ನಾನು ಹಾಳು ಮಾಡಿದೆ. ಅಕ್ಕಿ ಎಲ್ಲವನ್ನೂ ಚೆಲ್ಲಿಬಿಟ್ಟೆ. ನನ್ನಿಂದ ಶಿವದ್ರೋಹವಾಯಿತು. ಎಂದೂ ಹೀಗಾಗಿರಲಿಲ್ಲ. ಇವತ್ತೇಕಾಯಿತೋ ಏನೋ. ಯಾವ ಮೋರೆಯನ್ನಿಟ್ಟುಕೊಂಡು ಇನ್ನು ಶಿವನನ್ನು ಕಾಣಲಿ? ನಾನು ಅಕ್ಕಿಯನ್ನು ಕೊಡದಿದ್ದರೆ ಶಿವನಿಗೆಂದು ಉಪವಾಸವೇ ಗತಿ. ಶಿವನು ಅದನ್ನು ಹೇಗೆ ಸಹಿಸಿಕೊಂಡಿರುತ್ತಾನೆ? ಒಮ್ಮೆಯೂ ಅವನು ಉಪವಾಸವಿದ್ದವನಲ್ಲ. ನನ್ನಿಂದಾಗಿ ಅವನು ಉಪವಾಸವಿರಬೇಕಾಯಿತು. ನನಗಿಂತಲೂ ದುರ್ಭಾಗ್ಯರು ಮತ್ತಾರು ಇದ್ದಾರೆ. ತಂದೆಯಾದ ಶಿವನನ್ನು ಉಪವಾಸ ಇರುವಂತೆ ಮಾಡಿದ ನಾನು ಇನ್ನು ಜೀವಂತವಾಗಿ ಉಳಿದು ಫಲವೇನು? ನನ್ನ ನಿಯಮಕ್ಕೆ ಭಂಗ ಬಂದಿತು. ನನ್ನ ಭಕ್ತಿಗೆ ಕೊರತೆ ಆಯಿತು. ಶಿವನು ನನ್ನ ಮೇಲೆ ಸಿಟ್ಟಿಗೇಳುವನು. ಆದುದರಿಂದ ನಾನಿನ್ನು ಬದುಕಿರಬಾರದು. ನನ್ನ ಜೀವನ ವ್ಯರ್ಥ ಎಂದು ನಿರ್ಧರಿಸಿ ತನ್ನ ಟೊಂಕದಲ್ಲಿದ್ದ ನೆಲ್ಲು ಕೊಯ್ಯುವ ಕುಡುಗೋಲನ್ನು ಕಿತ್ತುಕೊಂಡು ಇನ್ನೇನು ಹೊಡೆದುಕೊಳ್ಳಬೇಕು ಎನ್ನುವಷ್ಟರಲ್ಲಿ ಎಚ್ಚರದಪ್ಪಿ ಬಿದ್ದು ಬಿಟ್ಟ. ಏನೋ ಕನಸು ಕಂಡಂತೆ ಅನುಭವಿಸಿದ. ಜಂಗಮ ಮೂರ್ತಿಯೊಬ್ಬ ಕಾಣಿಸಿಕೊಂಡ. ಅರಿವಾಳ್ ತಾಂಡನ ಕೈ ಹಿಡಿದು ಕುಡುಗೋಲನ್ನು ಕಸಿದುಕೊಂಡು ಸಂತೈಸಿದ. ಉಪವಾಸದಿಂದ ಅಳಿದು ಹೋದ ಶಕ್ತಿ ಮತ್ತೆ ಕುದುರಿದಂತಾಯಿತು. ಆ ಜಂಗಮ ಮೂರ್ತಿಯ ಸ್ಪರ್ಶದಿಂದ ಹೊಸ ಚೈತನ್ಯ ಅಂಗಾಂಗದಲ್ಲಿ ತುಂಬಿಕೊಂಡಿತು. ಅದು ಅರಿವಾಳ್ ತಾಂಡನನ್ನು ಹೊಸ ಮನುಷ್ಯನಾಗಿ ಮೂಡಿತು. ಏನೋ ಸಮಾಧಾನ, ಏನೋ ಸಂತೋಷ, ಏನೋ ಒಂದು ಬಗೆಯ ಆನಂದ, ಏನೋ ಒಂದು ಬಗೆಯ ತೃಪ್ತಿ ಅವನನ್ನು ಆವರಿಸಿಕೊಂಡಿತು. ಅವನಿಗೆ ಎಂದೂ ಹೇಳಲಾರದ, ಎಂದೂ ಕಾಣಲಾರದ ಅತ್ಯಂತ ಉನ್ನತ ಭಾವವು ಅವನ ಹೃದಯವನ್ನು ಆಕ್ರಮಿಸಿತು. ಆನಂದ ತುಂದಿಲನಾಗಿ ದಪ್ಪನೆ ಅವನು ಆ ಜಂಗಮ ಮೂರ್ತಿಯ ಕಾಲಿಗೆ ಶರಣಾದನು. ಆನಂತರ ನುಡಿದನು, ಸ್ವಾಮಿ, ನನ್ನಿಂದ ಮಹಾಪರಾಧವಾಯಿತು. ಶಿವನಿಗೆ ಅರ್ಪಿತವಾಗಬೇಕಾದ ಗಂಧಶಾಲಿಯನ್ನು ನಾನು ಹಾಳು ಮಾಡಿರುವೆ. ಆದುದರಿಂದ ಅದಕ್ಕೆ ಪ್ರತಿಯಾಗಿ ನನ್ನನ್ನೇ ನಾನು ಶಿವನಿಗೆ ಅರ್ಪಿಸಿಕೊಳ್ಳಬೇಕು, ಕೈ ಬಿಡಿರಿ ಎಂದು ಬೇಡಿಕೊಂಡ. ಶಿವನು ಮುಗುಳು ನಗೆ ನಗುತ್ತಾ, ಮಗು, ಇನ್ನೂ ನಿನಗೆ ತಿಳಿಯದೆ ನಾನೇ ಆ ಶಿವ.
ಇಂದಿನವರೆಗೂ ನೀನು ನನಗೆ ಅನ್ನವಿಟ್ಟು ರಕ್ಷಿಸಿದೆ. ಅದಕ್ಕೆ ಪ್ರತಿಯಾಗಿ ನಾನು ಎಷ್ಟು ವರ್ಷ ನಿನ್ನ ರಕ್ಷಣೆಯ ಭಾರ ಹೊರಬೇಕೋ ಏನು. ಇನ್ನು ನೀನು ಈ ಲೋಕದಲ್ಲಿರುವುದು ಸಾಕು, ನನ್ನೊಡನೆ ಬಾ ಎಂದು ನಮಸ್ಕರಿಸಿದ ಅವನನ್ನು ಹಿಡಿದೆತ್ತಿ ಬಿಗಿಯಾಗಿ ಅಪ್ಪಿಕೊಂಡ. arivaltaanda ಶಿವನಲ್ಲಿ ಬೆರೆದು ಬೇರಿಲ್ಲದಂತೆ ಏಕವಾದನು. ಓಂ ನಮಃ ಶಿವಾಯ.